ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಇವತ್ತು ಎತ್ತಿನ ಭುಜ ಅನ್ನುವಂಥ ಒಂದು ಪ್ಲೇಸಿಗೆ ಬಂದಿದ್ವಿ. ಸುಮಾರು ಎರಡು ಕಿಲೋಮೀಟ್ರು ಟ್ರೆಕ್ಕಿಂಗ್ ಹೋಗಬೇಕು ಮೇನ್ ರೋಡಿಂದ. ಈಗ ನಾವು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ವಿ. ಅದರ ಮಧ್ಯದಲ್ಲಿ ನಿಮಗೊಂದು ವ್ಯೂ ಪಾಯಿಂಟ್ ಯಾವ ಥರ ಇದೆ ಅನ್ನೋದನ್ನು ಇಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀವಿ. ನೋಡಿ, ಸುತ್ತ ಪರಿಸರ ಯಾವ ಥರ ಇದೆ, ತುಂಬ ಚೆನ್ನಾಗಿದೆ. ಎರಡು ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಮಾಡಬೇಕು. ಟ್ರೆಕ್ಕಿಂಗ್ ಮಾಡಿದ ಮೇಲೆ ನಿಮಗೆ ತುದಿಯಲ್ಲಿ ವ್ಯೂ ಪಾಯಿಂಟ್ ಕಾಣ್ತಾಯಿದೆ, ಅದೇ ಅದ್ರ ತುದಿ. ಈಗ ನಾವು ಟ್ರೆಕ್ಕಿಂಗ್ ರೋಡಲ್ಲಿ ಹೋಗ್ತಿದ್ವಿ. ಅಲ್ಲಿ ಜನ ನೋಡಿ ಕಾಣ್ತಾ ಇದ್ದಾರೆ. ಇವತ್ತು ತುಂಬ ಜನ ಓಡಾಡ್ತಿದ್ದಾರೆ. ಈ ದಾರಿಲಿ ಹೋಗುವಾಗ ಇಲ್ಲೊಂದು ರಾಮ ಮತ್ತೆ ಸೀತೆ ವನವಾಸಕ್ಕೆ ಹೋಗುವಾಗ ಈ ಪ್ಲೇಸಲ್ಲಿ ಬಂದಿದ್ರು ಅಂತ ಒಂದು ಪದ್ಧತಿ ಇದೆ. ಅದರಲ್ಲಿ ಇಲ್ಲಿ ಸೀತೆ ಕಪ್ಪು ಅಂತ ಇದೊಂದು ಪ್ಲೇಸ್ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಕಪ್ಪು ಇದೆ ಅಂತೇಳಿ ಸೀತೆ ಕಪ್ಪು ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಒಂದು ಪದ್ಧತಿ ಇದೆ. ಈ ಇದ್ರಲ್ಲಿ ಇಲ್ಲಿ ಕಪ್ಪು ಇರೋದನ್ನ ಸೀತೆ ತನ್ನ ಹಣೆಗೆ ತಿಲಕವನ್ನ ಇಟ್ಕೊಂಡಿದ್ಲು ಅನ್ನೋ ಅಂತ ಒಂದು ಪದ್ಧತಿ ಇದೆ ಅಲ್ಲಿ.
ಅಲ್ಲಿ ನೋಡಿ ಸ್ಟಾರ್ಟಿಂಗ್ ಇತ್ತಲ್ಲ.
ಇಲ್ಲಿ ಈ ರೀತಿಯಾದಂಥ ರಸ್ತೆ ಎರಡು ಕಿಲೋಮೀಟ್ರ್. ಇನ್ನೊಂದು ಸ್ವಲ್ಪ ದೂರ ಹೋದ್ರೆ ಗುಡ್ಡ ಸಿಗುತ್ತೆ. ಜನ ಆ ಕಡೆಯಿಂದ ಆಲ್ರೆಡಿ ಹೋಗಿ ಬರ್ತಾ ಇದ್ದಾರೆ.
Behave like in a super.
ಬೆಟ್ಟ, ಗುಡ್ಡ, ಕಾಡು ಎಲ್ಲ ಪ್ರದೇಶ ನೋಡ್ಬೋದು. ಬಿಸಿಲು ಸ್ವಲ್ಪ ಜಾಸ್ತಿ ಇದೆ, ಆದರೆ ಈ ಪ್ಲೇಸಲ್ಲಿ ಬಿಸಿಲು ಬೀಳ್ತಾ ಇಲ್ಲ, ಕಮ್ಮಿ ಇದೆ ಬಿಸಿಲು. ಟ್ರೆಕ್ಕಿಂಗ್ ಹೋಗೋಕ್ಕೆ ತುಂಬ ಒಳ್ಳೆ ಅದ್ಭುತವಾದಂಥ ಒಂದು ಪ್ರದೇಶ ಇದೇ ಪೀಕ್. ನಿಮಗೆ ನೋಡಿ ಎಷ್ಟು ಜನ ಇಲ್ಲಿಂದ ಓಡಾಡ್ತಾರೆ ಅಂತ ಕಾಣ್ತಿರ್ಬೋದು. ಈ ಕಡೆಯಿಂದ ಹೋಗಿ ಈ ಕಡೆಯಿಂದ ಹೋಗಿ ಅದು ಪೀಕ್. ಎಲ್ಲೋ ಜನ ದೂರದಿಂದ ಅಷ್ಟು ಚೆನ್ನಾಗಿ ಕಾಣ್ತಿಲ್ಲ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಕಾಣ್ತಿಲ್ಲ. ನೋಡಿ, ಅದೇ ಫುಲ್ ಪೀಕ್ ಅದು. ನಿಮಗೆ ಅಲ್ಲಿ ಯಾವ ತರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಪ್ಲೇಸು. ಈಗ ಗ್ರೀನರಿ ಇಲ್ದಿರೋ ಕಾರಣ ಅಷ್ಟು ಚೆನ್ನಾಗಿ ಕಾಣ್ತಿಲ್ಲ. ಗ್ರೀನರಿ ಇದ್ದಿದ್ರೆ ಸುತ್ತ ನಿಮಗೆ ತುಂಬಾ ಚೆನ್ನಾಗಿ ಕಾಣೋದು ಪ್ಲೇಸ್.
ಮೇಲಿಂದ ಹೋಗಿ ನಿಮಗೆ ಒಂದು ವ್ಯೂ ಪಾಯಿಂಟ್ ತೋರಿಸ್ತೀನಿ ಯಾವ ತರ ಇದೆ ಅಂತ. ಡ್ರೋನ್ ಇದ್ದಿದ್ರೆ ತೋರಿಸ್ಬೋದಿತ್ತನ ಗೊತ್ತಿಲ್ಲ, ಆದ್ರೆ ತುಂಬಾ ಗಾಳಿ ಇದೆ, ತುಂಬಾ ಅಂದ್ರೆ ತುಂಬಾ ಗಾಳಿ. ಇದೆಲ್ಲ ನಿಮಗೆ ವ್ಯೂ ಪಾಯಿಂಟ್ ಸುತ್ತ ಕಾಣ್ತಿರೋಂತ ಪಾಯಿಂಟ್ ಇದು ಪ್ರದೇಶ. ಇಲ್ಲಿ ಪ್ಲೇಸ್ ಚೆನ್ನಾಗಿದೆ, ಸ್ವಲ್ಪ ಸೇಫ್ಟಿ ಕಮ್ಮಿ ಇದೆ. ಸೇಫ್ಟಿ ಒಂದು ಸ್ವಲ್ಪ ಸೇಫ್ಟಿ ಪರ್ಪಸ್ ಅಲ್ಲಿ ಸೈಡಲ್ಲಿ ಕಬ್ಬಿಣದ ರಾಡ್ ಒಂದ್ ಸ್ವಲ್ಪ ಹಾಕ್ಬೇಕು. ಮೇಲೆ ಹತ್ತಕ್ಕಾಗ್ಲಿ ಇಲ್ಲಿ ಸೈಡಲ್ಲಾಗ್ಲಿ ಸೈಡಲ್ಲೆಲ್ಲ ಸ್ವಲ್ಪ ಜಾರಾಡಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೇಫ್ಟಿ ಒಂದ್ ಸ್ವಲ್ಪ ಸರಿ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಸುತ್ತ ಪ್ಲೇಸ್ ಈ ತರ ಇದೆ. ಎಲ್ಲ ಹತ್ತುತ್ತಿದ್ದಾರೆ, ವಿಡಿಯೋ ಮಾಡಕ್ ಕಷ್ಟ ಆಗತ್ತೆ. ಜಾರ್ತಿದ್ದಾರೆ, ಇಳಿತಿದ್ದಾರೆ. ಇನ್ನೆಷ್ಟು ದೂರ ಇದೆ ಸ್ಟೆಪ್, ಸ್ವಲ್ಪ ಕಷ್ಟ ಇಲ್ಲಿ. ಸೇಫ್ಟಿ ಪ್ರಿಕಾಷನ್ಸ್ ಕಷ್ಟ ಸ್ವಲ್ಪ ಇಲ್ಲ ಇಲ್ಲಿ, ಸ್ವಲ್ಪ ಏನು ಪೂರ್ತಿ ಇಲ್ಲ ಸೇಫ್ಟಿ ಪ್ರಿಕಾಷನ್ಸ್ ಇಲ್ಲಿ. ಕಲ್ಲು ಮತ್ತೆ ಬಂಡೆಗಳ ಮಧ್ಯೆ ಹೋಗ್ಬೇಕು. ತುಂಬಾ ಪೀಕ್ ಇದೆ ನೋಡಿ, ಈ ತರ ಇದೆ, ಈ ತರ ಕಾಣ್ತಿದೆ ಬಂಡೆ. ಬಂಡೆಗಳ ಮಧ್ಯದಲ್ಲಿ ಜಾರುತ್ತೆ ಆಗತ್ತೆ. ತೋರಿಸ್ತಾ ಹೋಗ್ತಿದ್ದೀನಿ. ಅಲ್ಲಿ ಸ್ವಲ್ಪ ಸ್ಟ್ರಕ್ ಇದೆ ಅಲ್ಲಿ. ಈ ತರ ಸುತ್ತ ಯಾವ ತರ ಕಾಣ್ತಿದೆ ನೋಡಿ ಇಲ್ಲಿಂದ. ಇನ್ನು ಮೇಲೆ ಹೋಗಿ ಒಂದು ವ್ಯೂ ಪಾಯಿಂಟ್ ತೋರಿಸ್ತೀನಿ ನಿಮಗೆ. ಗಾಡಿ ತುಂಬಾ ಗಾಡಿ.
ಬೇತೆ ರೂಟ್
Rakesh, what is
Khanna.
పడేస్తున్నా పడినట్టు పట్టుకో, అటు వస్తాను. అదే దిగడం సండే రా.
ಫ್ರೆಂಡ್ಸ್, ಈಗ ನಾವು ಎತ್ತಿನ ಭುಜದ ಮೇಲಿದ್ದೀವಿ. ನಮಗೆ ಇದು ಶಿಶಿಲ್ ಈ ಎತ್ತಿನ ಭುಜನ ಶಿಶಿಲೆ ಗುಡ್ಡ ಅಂತಲೂ ಒಂದು ಹೆಸರಿಂದ ಕರೀತಾರೆ. ನೋಡಿ, ಈ ಪ್ಲೇಸಲ್ಲಿ ನಿಮಗೆ ಆಚೆ ತೋರಿಸ್ತಾ ಇದ್ದೀನಿ, ಅಷ್ಟು ಕಾಣಲ್ಲ. ಆದರೆ ದಕ್ಷಿಣ ಕನ್ನಡದ ಶಿಶಿಲ ಅಲ್ಲಿದೆ ಒಂದು ಟೆಂಪಲ್ ಇದೆ. ಆ ದೇವಸ್ಥಾನದಲ್ಲೂ ಇಲ್ಲಿಂದ ಆಚೆ ಈಗ ಈಗ ನಾವು ವ್ಯೂ ತೋರಿಸ್ತಾ ಇರೋದೇ ನಿಮಗೆ ಶಿಶಿಲೆ ದೇವಸ್ಥಾನದ ವ್ಯೂ ಅದು. ಬಟ್ ಅಲ್ಲಿ ನಿಮಗೆ ಅಷ್ಟು ಕಾಣಲ್ಲ ಅನಿಸುತ್ತೆ, ಯಾಕೆಂದರೆ ತುಂಬ ದೂರ ಇದ್ದದು. ನೋಡಿ, ಎತ್ತಿನ ಗುಡ್ಡದ ನಿಮಗೊಂದು ಒಂದು ಒಳ್ಳೆ ಪೀಕ್ ತೋರಿಸ್ತೀನಿ ಇಲ್ಲಿ ಸುತ್ತ. ಸ್ವಲ್ಪ ಮಿಸ್ಟ್ ಇದೆ, ಬಟ್ ಈಗ ಟೈಮು ಆಲ್ರೆಡಿ ಎಷ್ಟು ಒಂದು ಗಂಟೆ ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಆಗ್ತಿರೋದ್ರಿಂದ ಅಷ್ಟು ಮಿಸ್ಟ್ ಇಲ್ಲ. ನೀವು ಮಳೆಗಾಲದಲ್ಲಿ ಚಳಿ ಇಂಥ ಟೈಮಲ್ಲಿ ಬಂದರೆ, ಇಲ್ಲ ಬೆಳಗ್ಗೆ ಆರು ಗಂಟೆಗೆ ಬಂದರೆ ನಿಮಗೆ ಒಳ್ಳೆ ಪೀಕ್, ಒಳ್ಳೆ ಮಿಸ್ಟು ಎಲ್ಲ ತುಂಬ ಚೆನ್ನಾಗಿರೋದು. ನೋಡಿ ಸುತ್ತ ಯಾವ ಥರ ವ್ಯೂ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಜನ ಇನ್ನು ಈಗ ಆಲ್ರೆಡಿ ಜನ ಹತ್ತೋ ಸಂಖ್ಯೆ ಕಮ್ಮಿ ಆಗಿದೆ, ಇಳಿಯೋರ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಇನ್ನೇನು ಗುಡ್ಡದ ಮೇಲೆ ಜನಗಳು ಖಾಲಿ ಆಗ್ತಾಯಿದ್ದಾರೆ. ಒಂದು ಒಳ್ಳೆ ಅದ್ಭುತವಾದಂಥ ಪ್ಲೇಸು. ಇಲ್ಲಿ ಸುತ್ತ ತುಂಬ ಹೋಮ್ ಸ್ಟೇಗಳಿದ್ದಾವೆ. ನೀವು ಹೋಮ್ ಸ್ಟೇಗಳಲ್ಲಿ ಸ್ಟೇ ಸ್ಟೇ ಆಗಿ ಮಾರ್ನಿಂಗ್ ಬಂದು ಇಲ್ಲಿ ನೀವು ಬರ್ಬೋದು. ನಾವು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ನೀವು ಇನ್ನೂ ಸ್ವಲ್ಪ ಬೇಗ ಬಂದರೆ ನೀವು ಒಳ್ಳೆ ವ್ಯೂ, ಒಳ್ಳೆ ಪ್ಲೇಸು. ಒಂದೊಮ್ಮೆಲೆ ಒಂದು ಒಂದು ಮೂರು ಕಿಲೋಮೀಟ್ರು ಅಥವಾ ಎರಡೂವರೆ ಮೂರು ಕಿಲೋಮೀಟ್ರು ಅಥವಾ ಮೂರುವರೆ ಕಿಲೋಮೀಟ್ರ್ ಒಂದು ಒಳ್ಳೆ ಟ್ರೆಕ್ಕಿಂಗ್ ಮಾಡ್ಬೋದು. ಇದರಲ್ಲಿ ಒಂದು ಅದ್ಭುತವಾದಂಥ ಒಂದು ಪ್ಲೇಸ್ ಅಂತ ಹೇಳ್ಬೋದು. ನೋಡಿ, ಡೌನಿಗೆ ತೋರಿಸ್ತಾ ಇದ್ದೀನಿ ಬಂಡೆಗಳು. ಮೇಲ್ಗಡೆ ಜಾಸ್ತಿ ಪ್ಲೇಸ್ ಇಲ್ಲ, ಸ್ವಲ್ಪ ಕಮ್ಮಿ ಇದೆ. ಬಂದಷ್ಟು ಸೇಫ್ಟಿಲಿ ಬನ್ನಿ, ಸೇಫ್ಟಿಲಿ ಹೋಗೋದು ಟ್ರೈ ಮಾಡಿ. ಪರಿಸರನ ಕಾಪಾಡಿ. ಯಾವುದೇ ಪ್ಲಾಸ್ಟಿಕ್ ಆಗಲಿ, ಯಾವುದೇ ಬಾಟಲ್ಸ್ಗಳು, ಕವರ್ಗಳಾಗಲಿ ಯಾವುದನ್ನು ಎಸಿಬೇಡಿ. ಪರಿಸರ ರಕ್ಷಣೆ ಮಾಡಿ. ಇಲ್ಲೆಲ್ಲ ಎಸ್ತಿದ್ದಾರೆ, ಆದರೂ ತುಂಬ ಸ್ವಚ್ಛವಾಗಿದೆ. ಸಿಗರೇಟ್ ಸೇದೋರು, ಡ್ರಿಂಕ್ಸ್ ಮಾಡೋರು ದಯವಿಟ್ಟು ಇಲ್ಲಿ ಯಾವುದೇ ಆ ಥರ ಅಹಿತಕರ ಘಟನೆ ಕೆಲಸಗಳನ್ನು ಮಾಡಬೇಡಿ ಅಂತ ಹೇಳ್ತೀನಿ. ನೋಡೋಣ, ಇಳಿಯುವಾಗ ನಿಮಗೊಂದು ವ್ಯೂನ ಕೊಟ್ಟು, ಇನ್ನೊಂದು ಆ ಕಡೆ ಸೈಡಲ್ಲಿ ಒಂದು ವ್ಯೂ ಕೊಟ್ಟು ನಿಮಗೆ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವ್ಯೂ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತೀನಿ. Thank you.
Photo ಅಲ್ಲಾಗ ಹೋಗ್ಲಿ.
ನಾನು ಹೇಳಿದ್ದು ವಿಡಿಯೋ ಅಲ್ಲಿಂದ ವ್ಯೂ ಕವರ್ ಮಾಡಿ. ನಾನು ನಾನು ನಿಂಗೆ ಸ್ಲೈಸ್ ಸ್ಲೈಸ್ ಕುಡಿತಿರ್ತೀನಿ, ನಾನು ಅರ್ಧ ಬರ್ಬೇಕಷ್ಟೇ. ಅಲ್ಲಿಂದ ಹಿಂಗೆ ನಾನು ಅರ್ಧ.
ಇದು ಇಳಿಯೋ ಅಂತ ಪ್ಲೇಸು ಈ ಥರ ಇದೆ. ನೋಡಿ, ಅಲ್ಲಿ ಇಳಿತಾರೆ, ತುಂಬ ಕಷ್ಟ ಇದೆ, ಕಷ್ಟ ಇದೆ. ನನ್ನ ಮಗಳು ಇಳಿತಾರೆ, ನನ್ನ ಮಗಳು ಇಳಿತಾ ಇರೋದು ಇದು ನೋಡಿ, ಇಳಿಸ್ಕೊತಾ ಇದ್ದೀನಿ ನೋಡಿ. ಅದನ್ನು ಹತ್ತಿಸ್ಬಿಟ್ಟಿದ್ದೀವಿ ಶಿಶಿಲೆ ಅಲ್ಲ ಸಾರಿ ಎತ್ತಿನ ಭುಜಕ್ಕೆ. ಹಾಂ, ಇದು ನಾಣ್ಯ ಭೈರವೇಶ್ವರ ದೇವಸ್ಥಾನ ಬೈರಾಪುರದಿಂದ. ಈಗ ನೀವೇನು ಎತ್ತಿನ ಭುಜಕ್ಕೆ ಬರ್ತೀರಾ, ಅಲ್ಲಿ ನಿಮಗೆ ಮೊದಲು ಈ ದೇವಸ್ಥಾನ ಸಿಗುತ್ತೆ. ನಾವೇನ್ ಮಾಡ್ದು ಅಂತಂದ್ರೆ ಮೊದಲು ಬೆಟ್ಟ ಹತ್ತಿ ಹೋಗಿ ಬರೋದ್ರಿಂದ ಈಗ ದೇವಸ್ಥಾನ ಸದ್ಯಕ್ಕೆ ಕ್ಲೋಸ್ ಆಗಿದೆ. ಟೈಮು ಆಲ್ರೆಡಿ ಈಗ ಎರಡು ಮುಕ್ಕಾಲು ಆಗಿರೋದ್ರಿಂದ ದೇವಸ್ಥಾನ ಕ್ಲೋಸ್ ಆಗಿದೆ. ಇದು ತುಂಬಾ ಹಳೆಯ ದೇವಸ್ಥಾನ. ಈ ದೇವಸ್ಥಾನನ ಈಗ ಧರ್ಮಸ್ಥಳ ದಿಂದ ಜೀರ್ಣೋದ್ಧಾರ ಮಾಡಿದ್ದಾರೆ ಸುಮಾರು ವರ್ಷದಿಂದಲೇ ವರ್ಷದಲ್ಲಿ. ಹಂಗಾಗಿ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಬಟ್ ಕ್ಲೋಸ್ ಆಗಿ ಟೈಮಿಂಗ್ಸ್ ಕ್ಲೋಸ್ ಆಗಿದೆ. ಇಲ್ಲೊಂದು ಗರುಡಗಂಬ ಇದೆ, ತುಂಬಾ ಹಳೇ ಗರುಡಗಂಬ, ನೀವು ನೋಡ್ಬೋದು. ತುಂಬಾ ಎತ್ತರ ಇದೆ. ಬಿಸಿಲು ಜಾಸ್ತಿ ಇರೋದ್ರಿಂದ ಆ ಕಡೆ ಅಷ್ಟು ಇದಾಗಿ ಕಾಣ್ತಿಲ್ಲ. ಇದೊಂದು ಗರುಡಗಂಬ ಇದು. ಈ ಈ ಪ್ಲೇಸಿಂದ ಎಲ್ಲ ವೆಹಿಕಲ್ ನೀವು ಎತ್ತಿನ ಭುಜಕ್ಕೆ ಹೋಗ್ಬೇಕು ಅಂತಂದ್ರೆ ಈ ಪ್ಲೇಸಿಂದನೇ ನಿಮಗೆ ಎಲ್ಲ ವೆಹಿಕಲ್ ಇಲ್ಲಿ ಪಾರ್ಕಿಂಗ್ ಮಾಡಬೇಕು. ಇಲ್ಲೇನು ಅಂತಂದ್ರೆ ವೆಹಿಕಲ್ಗೆ ಇಷ್ಟು ಅಂತ ಪಾರ್ಕಿಂಗ್ ಚಾರ್ಜಸ್ನ ಮಾಡ್ತಾರೆ. ಮತ್ತೆ ಅಲ್ಲಿ ಮುಂದೆ ಫಾರೆಸ್ಟ್ ಆಫೀಸ್ ಅವರು ಒಂದು ಪರ್ಸನ್ಗೆ ಐವತ್ತು ರೂಪಾಯಿ ಚಾರ್ಜಸ್ ತಗೊಳ್ತಾರೆ ಬೆಟ್ಟಕ್ಕೆ ಹೋಗೋಕ್ಕೆ. ಯಾವುದು ನೀವು ಎತ್ತಿನ ಭುಜ ಹತ್ತಬೇಕು, ಟ್ರೆಕ್ಕಿಂಗ್ ಮಾಡಬೇಕು ಅಂತಂದ್ರೆ ಇಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟರ್ ಇದೆ. ಈಗ ನೆಕ್ಸ್ಟ್ ಅಲ್ಲಿ ಯಾತ್ರಿ ನಿವಾಸ ರೆಸ್ಟಿಗೆ, ಜನಗಳಿಗೆ ರೆಸ್ಟಿಗೆ ಇನ್ನೊಂದಕ್ಕೆ ಅಂತ ಹೇಳ್ಬಿಟ್ಟು ಯಾತ್ರಿ ನಿವಾಸ ಮಾಡ್ತಾರೆ. ಯಾತ್ರಿ ನಿವಾಸದ್ದು ಕೆಲಸ ಪ್ರಾರಂಭ ಆಗಿ ಕೆಲಸ ಆಗಿದೆ, ಕೆಲಸ ಆಗ್ತಾ ಇದೆ. ಇದಿಷ್ಟು ಇಲ್ಲಿ ದೇವಸ್ಥಾನದ ಪ್ರತೀತಿ. ಇಲ್ಲಿ ಈ ಪ್ಲೇಸಿಂದ ನೀವು ಈಗೇನು ತೋರಿಸ್ತಾ ಇದ್ದೀನಿ, ಈಗೇನು ವಿಡಿಯೋ ಮಾಡ್ತೀನಿ, ಇಲ್ಲಿ ವೆಹಿಕಲ್ನ ಪಾರ್ಕಿಂಗ್ ಮಾಡಿ ಈ ಪ್ಲೇಸಿಂದ ನೀವು ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡಬೇಕು. ಒಂದು ಎರಡು ಅಥವಾ ಮೂರು ಮೂರು ಕಿಲೋಮೀಟ್ರ್ ಆಗ್ಬೋದು ಅಂದಾಜು. ಒಂದು ಮೂರು ಕಿಲೋಮೀಟ್ರ್ ನಿಮಗೆ ಮೂರು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ. ನೋಡಿ, ಇದೊಂದು ಬೆಟ್ಟ, ಸಣ್ಣದೊಂದು ಬೆಟ್ಟ ಕಾಣ್ತಿದೆ. ಪರಿಸರ ತುಂಬಾ ಚೆನ್ನಾಗಿದೆ. ಯಾರೇ ಬಂದ್ರು ಸಹಿತ ಪರಿಸರನ ಹಾಳು ಮಾಡೋ ಅಂತ ಕೆಲಸ ಮಾಡಬೇಡಿ. ಪರಿಸರನ ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ನಾವು ಕೊಡುಗೆಯಾಗಿ ಕೊಡಬೇಕು ಅಂತ ಹೇಳಿ ಹೇಳ್ತಿದ್ದೀನಿ.